ಖಾಸಗಿ ಕಾರ್ಯ ಖಾಸಗಿ ಕಾರ್ಯಕ್ರಮ, ನಮ್ಮ ಫ್ಯಾಮಿಲಿಲಿ ಒಂದು ಮದುವೆ ಇತ್ತು, ಅದಕ್ಕೆ ಬಂದಿದ್ದು.
ನಾಳೆ ಬಜೆಟ್.
ಬಜೆಟ್ಟು ಬಹುಶಃ ನಮ್ಮ ರಾಜ್ಯಕ್ಕೆ ಬಜೆಟ್ಟು ಒಂದು ಹೊಸ ದಿಕ್ಸೂಚಿ ಕೊಡ್ತದೆ. ಕಂಪ್ಲೀಟ್ ಗ್ಯಾರಂಟಿನ ಅನುಷ್ಠಾನ ಮಾಡಲಿಕ್ಕೆ ನಾವು ಹೆಂಗೆ ಲಾಸ್ಟ್ ಎಂಟು ತಿಂಗಳು ಗ್ಯಾರಂಟಿ ಇಂಪ್ಲಿಮೆಂಟ್ ಮಾಡಿದ್ವೋ ಅದೇ ರೀತಿ ಫುಲ್ ಫ್ಲೆಡ್ಜಲ್ಲಿ ಜನರ ಬದುಕನ್ನು ಶಕ್ತಿ ತುಂಬಲಿಕ್ಕೆ ಕಾರ್ಯಕ್ರಮ ರೂಪಿಸಿದ್ದೀವಿ. ಅಲ್ಲದೆ ಅನೇಕ ಬದಲಾವಣೆ ಕಾರ್ಯಕ್ರಮಗಳನ್ನು ತೆಗೆದುಕೊಳ್ತಾ ಇದ್ದೀವಿ. ನಾಳೆ ಮುಖ್ಯಮಂತ್ರಿಗಳು ಹತ್ತು ಕಾಲು ಗಂಟೆಗೆ ಬಜೆಟನ್ನು ರಾಜ್ಯದ ಜನತೆಗೆ ಮಂಡಿಸ್ತಾರೆ. ಇದು ಭಾಳ ಆಶಾದಾಯಕವಾಗಿರುವಂಥ ಒಂದು ಬಜೆಟ್.
ಸರ್, ಗ್ಯಾರಂಟಿಗಳ ಹೊರತಾಗಿ ಉತ್ತರ ಕರ್ನಾಟಕಕ್ಕೆ ಯಾವುದಾದ್ರೂ ವಿಶೇಷ ಪ್ಯಾಕೇಜ್ ಆಗಲಿ ಒಂದು ಹೊಸ ಸಿಗ್ಬೋದಾ?
ನೀವು ನೋಡಿ, ಬೇಕಾದಷ್ಟು ಎಲ್ಲ ಈಗಾಗಲೇ ನಾವು ನೀರಾವರಿ ಬಗ್ಗೆ ಎಲ್ಲ ಚಿಂತನೆ ಮಾಡಿದ್ದೀವಿ, ಬೇರೆ ಬೇರೆ ಎಲ್ಲ ಚಿಂತನೆ ಮಾಡಿದ್ದೀವಿ. ಬಜೆಟ್ ನಾನು ಆ ಥರ ಎಲ್ಲ ಹೇಳಂಗೆ ಇಲ್ಲ, ಅದು ನಾಳೆ ನಿಮ್ಗೆ ಗೊತ್ತಾಗ್ತದೆ.
ಸರ್
ಸರ್, ಈಗ ಧಾರವಾಡ ಲೋಕಸಭಾ ವಿವಿಧ ಸ್ವಾಮೀಜಿಗಳು ಒತ್ತಾಯ ಮಾಡಿದ್ದಾರೆ, ಏನು ತೀರ್ಮಾನ ತಗೊಳ್ತಾ ಇದೆ ಪಕ್ಷ?
ಟಿಕೆಟ್ ಯಾರಿಗೂ ನಾವು ನಾನಾಗಲಿ ಇನ್ನೊಬ್ಬರಲ್ಲಿ ಮಾಡೋದಲ್ಲ, ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡ್ತದೆ. ಪಕ್ಷದ ಹೈಕಮಾಂಡು ಭಾಳ ಜನ ಆಕಾಂಕ್ಷಿಗಳಿದ್ದಾರೆ, ಸರ್ವೆ ಇದೆ, ಸರ್ವೆ ನಾಯಕರುಗಳೆಲ್ಲ ಹೇಳಬೇಕು, ಸರ್ವೆ ಹೇಳಬೇಕು.
ಸರ್ ಸರ್
ಇಲ್ಲಿ ವ್ಯಕ್ತಿಗತ ಆದಂಥ ವಿಚಾರದಲ್ಲಿ ನಾವು ಮಾಡೋದಿಲ್ಲ, ಪಕ್ಷ ಪಕ್ಷದ ಸಿದ್ಧಾಂತದ ಮೇಲೆ ನಾವು ತೀರ್ಮಾನ.
ಸರ್ ರಾಜ್ಯಸಭೆ ರಾಜ್ಯಸಭೆ ಚುನಾವಣೆಯಲ್ಲಿ
ಚುನಾವಣಾ ಬಾಂಡ್ಗಳ ಬಗ್ಗೆ ಸರ್, ಸುಪ್ರೀಂ ಕೋರ್ಟ್ ಸರ್, ಚುನಾ ಚುನಾವಣಾ ಬಾಂಡ್ಗಳ ಬಗ್ಗೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಕೊಟ್ಟಿದೆ. ಎಲೆಕ್ಟ್ರಲ್ ಬಾಂಡ್
ನೀವು ಯಾರು ಬಾಂಡ್ ಕೊಡಬೇಡಿ ಅಂತ ಹೇಳಿದೆ.
ಅಲ್ಲಲ್ಲ,
ಆ ಹೆಸರುಗಳನ್ನ ಡಿಸ್ಕ್ಲೋಸ್ ಮಾಡಿ ಅಂತ.
ಡಿಸ್ಕ್ಲೋಸ್ ಮಾಡ್ಲಿಕ್ಕೆ ಇದು ಎಲ್ಲ ಇದು ಮಾಡಿ.
ಟ್ರಾನ್ಸ್ಪರೆನ್ಸಿ ಆಕ್ಟ್ನ ಇದಾಗ್ತದೆ, ಯಾರು ಕೊಟ್ಟವ್ರು ಅದು ಲೆಕ್ಕ ಇಡಲಿ ಅಂತ ಹೇಳ್ತಾ ಇದ್ದಾರೆ.
ಸರ್ ಸರ್
ಸರ್, ಈಗ ರಾಜ್ಯಸಭಾ ಉಪೇಂದ್ರ ರೇಟಿಂಗ್ ಮಾಡಿ.
ಇದೆ ಇಪ್ಪತ್ತೇಳಕ್ಕೆ ಅವ್ರಿಗೆ ಎಷ್ಟು ಓಟ್ ಬರ್ತದೆ, ನಮ್ಗೆ ಎಷ್ಟು ಓಟ್ ಬರ್ತದೆ ಅಂತ ಉತ್ತರ ನಿಮ್ಗೆ ಸಿಗ್ತದೆ.
ಸರ್
ಸರ್, ಇದು ಗ್ಯಾರ ಗ್ಯಾರಂಟಿ.
ಡ್ಯೂಟಿ ಅಂತ ಹೇಳಿದಾರ? ಓಹೋ, ಬಿಡಿ ಹಂಗಾರೆ ಜನ ಎಲ್ಲ ಸರಿಯಾಗಿ ಉತ್ತರ ಕೊಡ್ತಾರೆ ಬಿಡಿ ಅದಕ್ಕೆ.
ಸರ್, ಮಹದಾಯಿ ಸರ್.
ನಾವು ಈಗಾಗಲೇ.